ಎಲ್ಲೇ ಹೋಗಿದ್ರಿ? ಏನೇ ನಿಮ್ದು ಅವತಾರ? ಅಯ್ಯಯ್ಯೋ, ಅಯ್ಯಪ್ಪ, ಏನಿದು ಕೆಟ್ಟ ವಾಸನೆ?
ಅದು ಅಮ್ಮ ಸಾಹಿತ್ಯಕ್ಕನ್ ಫೋನ್ನ ಕಸದ ಗಾಡಿಗೆ ಹಾಕಿದ್ರು, ಅದನ್ನ ಹುಡ್ಕೊಂಬರೋಣ ಅಂತ ಹೋಗಿದ್ವಿ. ಅಮ್ಮ.
ಏನ ಏನಂದೆ?
ಏನೂ ಇಲ್ಲ ರೀ, ನಮ್ ಸಾಹಿತ್ಯನ್ ಮೊಬೈಲು ಮಿಸ್ ಆಗಿ ಡಸ್ಟ್ಬಿನ್ ಅಲ್ಲಿ ಬಿದ್ದು ಹೋಗ್ಬಿಟ್ಟಿತ್ತು. ಗೊತ್ತಾಗ್ದೆ ಕಸದ್ ಗಾಡಿಲಿ ಹಾಕಿ ಕಳಿಸ್ಬಿಟ್ವಿ. ಅದಕ್ಕೆ ಹುಡ್ಕೊಂಬರಕ್ ಹೋಗಿದ್ವಿ. ಪಾಪ ಸಾಹಿತ್ಯಂಗೆ ಭಾವನವ್ರು ಕೊಡ್ಸಿದ್ ಮೊಬೈಲ್ ಅಲ್ವಾ, ಆ ಮೊಬೈಲ್ ಕಳ್ದೋದ್ರೆ ಮಗು ನೊಂದ್ಕೋತಾಳೆ ಅಂತ ಈ ಏರಿಯಾ ಕಸ ಎಲ್ಲ ಹಾಕೋ ಜಾಗಕ್ಕೆ ನಾವೇ ಹೋಗಿ ಹುಡ್ಕೊಂಡ್ ಬಂದ್ವಿ ಅಷ್ಟೇ.
ನಿಜಾನಾ?
ಏ, ಏನ್ ತಾತ ಹೀಗ್ ಕೇಳ್ತಿದೀರಾ? ಸಾಹಿತ್ಯಕ್ಕನ್ ಕಂಡ್ರೆ ಅಮ್ಮಂಗೂ ಗ್ರೀಷ್ಮಂಗೂ.